ನೀವು ಟೀನ್ ಏಜಿನವರ, ಯಂಗ್ ಜನರೇಷನ್ನ? ಹಾಗಾದರೆ ಆವಾಗ ಆವಾಗ ಕುಡಿತಾನೇ ಇರ್ತೀರ. ಲಿಮಿಟ್ ಆಗಿ ಕುಡಿತೀವಿ, ಕಂಟ್ರೋಲಿನಲ್ಲಿ ಕುಡಿತೀವಿ, ಮಾಡರೇಟೆಡ್ ಆಗಿ ಕುಡಿತೀವಿ ಅಂತ ಕಾರಣ ಕೊಡ್ತೀರಾ. ನೀವು ಏನೇ ಕಾರಣ ಕೊಡಿ, ನೀವು ಖಂಡಿತವಾಗಿ 30ರಿಂದ 50ರ ಮಿಡ್ಲ್ ಏಜಿನಲ್ಲಿ ಸಿಕ್ಕಾಕೋತೀರ. ಹಾಗಾದರೆ ನಿಮಗೆ ಕುಡಿತ ಬಿಡಲು ಮನಸ್ಸಿದೆಯೇ? ಮದ್ಯಪಾನ ಇಲ್ಲದೆ ಜೀವನ ನಡೆಸಬೇಕೇ? ಅದು ಇವತ್ತಿನಿಂದಲೇ. ಹಾಗಾದರೆ ಡಾಕ್ಟರ್ ಡಿ.ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಧರ್ಮಸ್ಥಳ ಇವರ ವತಿಯಿಂದ ನಡೆಸಲಾಗುವ 10 ದಿನಗಳ ಮದ್ಯವರ್ಜನ ಶಿಬಿರಕ್ಕೆ ಜಾಯಿನ್ ಆಗಿ. ಹೆಚ್ಚಿನ ಮಾಹಿತಿಗಾಗಿ 9448468332, 9611581332 ಈ ಸಂಖ್ಯೆಗೆ ಕರೆ ಮಾಡಿ. ನೆನಪಿರಲಿ, ಈಗಾಗಲೇ 1,000ಕ್ಕೂ ಹೆಚ್ಚು ಮದ್ಯವರ್ಜನ ಶಿಬಿರಗಳನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿದೆ ಮತ್ತು ಲಕ್ಷಕ್ಕೂ ಹೆಚ್ಚು ಜನರು ಮದ್ಯಪಾನವನ್ನು ತ್ಯಜಿಸಿ ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಹಾಗಾದರೆ ನೀವು ಕೂಡ ಯಾಕೆ ಪ್ರಯತ್ನಿಸಬಾರದು?